ಚತುರ್ಥ ಅಧ್ಯಾಯ, ನಾಲ್ಕನೇ ಅಧ್ಯಾಯ, ಪದ್ಮರಾಜ ಎನ್ನುವಂತಹ ಅಧ್ಯಾಯ. ಕನ್ನಡ ನಾಡಿನಲ್ಲಿ ಆಳುತ್ತಿದ್ದಂತಹ ಪದ್ಮರಾಜನೆಂಬ ದೊರೆ ತನ್ನ ಸತಿ ಕುಶ ಕುಶಲಾವತಿಯೊಡನೆ banashankariಯ ಸನ್ನಿಧಿಗೆ ಬಂದು ದೇವಿಗೆ ಪೂಜೆ ಸಲ್ಲಿಸಿ ಪುತ್ರ ಸಂತಾನವನ್ನು ಕರುಣಿಸುವಂತೆ ದೇವಿಯಲ್ಲಿ ಭಕ್ತಿಯಿಂದ ಬೇಡಿದನು. ದೇವಿಯ ಆಲಯದ ಸಮೀಪದಲ್ಲಿ ಅಗಸ್ತ್ಯ ಮುನಿಗಳು ವಾಸವಾಗಿರುವುದನ್ನು ಅರಿತು ಅವರಲ್ಲಿ ಹೋಗಿ ಭಕ್ತಿಯಿಂದ ನಮಸ್ಕಾರ ಮಾಡಿದನು. ಆಶ್ರಮಕ್ಕೆ ಬಂದ ದೊರೆ ಮತ್ತು ಅವರ ಪರಿವಾರದವರು ಅಗಸ್ತ್ಯ ಮುನಿಯನ್ನು ಸತ್ಕರಿಸಿ ಯೋಗಕ್ಷೇಮವನ್ನು ವಿಚಾರಿಸಿದರು. ದೊರೆ ಪದ್ಮರಾಜನು ಮುನಿ ಅಗಸ್ತ್ಯರಿಂದ, ಮುನಿವರ್ಯರೇ, ಸಕಲ ರಾಜ ವೈಭವಾದಿ ಏನೆಲ್ಲ ಇದ್ದರೂ ಶಿವನು ನನಗೆ ಪುತ್ರ ಭಾಗ್ಯವನ್ನೇಕೆ ಕರುಣಿಸಿಲ್ಲ, ಸಂತತಿಯು ಬೇಕೆಂದು ಚಿಂತಿಸಿದ. ನಾವು ನಮ್ಮ ರಾಜಗುರುಗಳಾಗಿ ನಮಗೆ ಜ್ಞಾನ ನೀಡುವ ಗುರುಗಳಾದ ವೈಶಂಪಾಯಿಯ ಮುನಿಗಳಿಗೆ ಹೋಗಿ ಸತಿಪತಿಗಳಾದ ನಾವು ನಮಗಿರುವ ಸಂತತಿಯನ್ನು ಕೊಡೆಂದೆನು ಹೇಳಿದೆವು. ಅವರು ನಮ್ಮ ಭಾಗ್ಯದಲ್ಲಿ ಸಂತಾನ ಭಾಗ್ಯವೇ ಇಲ್ಲ ಎಂದು ಹೇಳಿದರು. ಅವರ ಮಾತು ಕೇಳಿ ಬಡ ಸಿಡಿಲು ಬಡಿದಂತಾಯಿತು. ಪುತ್ರ ಸಂತತಿ ಪಡೆಯುವುದಕ್ಕೆ ಯಾವುದಾದರೂ ಒಂದು ಮಾರ್ಗ ತೋರಿಸಬೇಕೆಂದು ಅವರನ್ನು ಪರಿಪರಿಯಾಗಿ ಬೇಡಿಕೊಂಡರು. ಆಗ ವೈಶಂಪಾಯಿ ಮುನಿಗಳು, ನೀವು ದಂಪತಿಗಳು ಸಂಕಲ್ಪಪೂರ್ವಕವಾಗಿ banashankari ಕ್ಷೇತ್ರಕ್ಕೆ ಹೋಗಿರಿ. ಭೋಗ ಮೋಕ್ಷ ಪ್ರದಾಯಕಳಾದ ಭಕ್ತಿ ತಾಯಿ banashankariಯಿಂದ ಆಗಾದ ಕಾರ್ಯಗಳೇ ಇಲ್ಲಿ ಅಲ್ಲೇ ಇರುವವು. ಅಗಸ್ತ್ಯ ಮಹರ್ಷಿಗಳು ನಿಮಗೆ ಮಾರ್ಗದರ್ಶನ ಮಾಡುತ್ತಾರೆ ಎಂದು ಹೇಳಿದರು. ಆಗ ವೈಶಂಪಾಯಿಯ ಮುನಿಗಳೇ, ನಮ್ಮನ್ನು ಇಲ್ಲಿಗೆ ಕಳಿಸಿರುವ ಅವರ ಆಜ್ಞೆಯಂತೆ ನಾವು ನಿಮ್ಮಲ್ಲಿಗೆ ಬಂದಿರುವೆವು. ನೀವು ನಮಗೆ ಮಾರ್ಗದರ್ಶನ ಮಾಡಿ ನಮ್ಮನ್ನು ಪುನೀತರನ್ನಾಗಿ ಮಾಡಿರಿ ಎಂದು, ನಮ್ಮ ವಂಶ ಬೆಳೆಯುವಂತ ಮಾಡಿ ಎಂದು ಬೇಡಿಕೊಂಡರು. ಹೀಗೆ ಪ್ರಾರ್ಥಿಸಿಕೊಂಡು ರಾಜ ದಂಪತಿಗಳು ಅಗಸ್ತ್ಯ ಮುನಿ ಚಿಂತಿಸದಿರಿ, banashankari ನಂಬಿದವರು ಕೈ ಬಿಡಲಾರರು. ನಾನು ಒಂದು ವ್ರತವನ್ನು ನಿಮಗೆ ಹೇಳ್ತೇನೆ, ಈ ವ್ರತ ಉಪವಾಸ ಮಾಡ್ರಿ. ನಾಳೆ ಬರುವ ಮಾಘ ಮಾಸದ ರಾಜಯೋಗದ ಶುಕ್ರವಾರ ಶುಭ ದಿನ banashankari ದೇವಿಗೆ ಒಲಿಯುವಳು. ಆದರೆ ಬೆಳಿಗ್ಗೆಯಿಂದ ಉಪವಾಸ ಮಾಡುತ್ತಾ ತ್ರಿಕರಣ ಶುದ್ಧಿಯಿಂದ banashankari ದೇವಿಯನ್ನು ಸತತವಾಗಿ ಜಪಿಸಿರಿ. ಸಾಯಂಕಾಲದ ವೇಳೆಯಲ್ಲಿ banashankari ದೇವಿಯನ್ನು ಪೂಜಿಸಿರಿ, ಮಂಗಳಾರತಿ ಮಾಡಿರಿ, ಕದಲಿಗಳನ್ನು ನೈವೇದ್ಯ ಮಾಡಿರಿ, ದೇವಿಗೆ ಅರ್ಪಿಸಿರಿ ಎಂದರು. ನೈವೇದ್ಯ ಮಾಡಿ ಪ್ರಸಾದ ರೂಪದಲ್ಲಿ ಸ್ವೀಕರಿಸಿ ಅಂದಿನ ದಿನ ಕಾಯ ವಾಚ ಮನಸ ಪರಿಶುದ್ಧರಾಗಬೇಕು. ಮನದಲ್ಲಿ ಆಸೆ, ಕಾಮ, ಮೋಹ ಮುಂತಾದ ಪ್ರಾಪಂಚಿಕ ವಾಸನೆಗಳಿಂದ ದೂರವಿರಬೇಕು. ತ್ರಿಕಾಲದಲ್ಲಿ ಪ್ರತಿದಿನ ದೇವಿ ಪೂಜೆ ಮಾಡಬೇಕು. ಹೀಗೆ ಇಷ್ಟೊಂದು ಇಪ್ಪತ್ತೊಂದು ದಿನಗಳವರೆಗೆ ದೇವಿಯ ಸನ್ನಿಧಿಯಲ್ಲಿ ಕುಳಿತು ಪೂಜಿಸಿರಿ. ಆ ದೇವಿಯ banashankari ನಿಮಗೆ ಪುತ್ರ ಸಂತತಿಯನ್ನು ನೀಡುವಳು. ಚಿಂತೆ ಇಲ್ಲದೆ ನಿಷ್ಠೆಯಿಂದ ಇರಿ, ದೇವಿ ನಿಮ್ಮ ಕೋರಿಕೆ ನೆರವೇರಿಸುವಳೆಂದು ಅಗಸ್ತ್ಯರು ನುಡಿದರು. ಈ ರಾಜ ದಂಪತಿಗಳು ಅರಮನೆಗೆ ಮರಳಿದರು. ಮುಂದೆ ನಾಲ್ಕು ಮಾಸ ಬರಲು ರಾಜ ದಂಪತಿಗಳು banashankari ಕ್ಷೇತ್ರಕ್ಕೆ ಬಂದು banashankari ಅವರಿಗೆ ಶಂಕರಿಯ ಮಹಿಮೆಯನ್ನು.
ಹೇಳುತ್ತಾ ಒಂದು ಮಾತನ್ನು ಹೇಳಿದರು. ಅದು ಏನಂದ್ರೆ, ಪಠಿಸಲು ಪಾಪ ಕಳೆಯುವ ದೇವಗಂಗೆ ಸೇರಿದಂತೆ ಅನೇಕ ನದಿಗಳು ಸುಗಮ ರೂಪದಿಂದ ವೈಶಾಖ ಪೂರ್ಣಿಮೆಯ ದಿನ banashankari ಸನ್ನಿಧಿಗೆ ಬಂದು ತಮ್ಮಲ್ಲಿಯ ಪಾಪವನ್ನು ದೂರ ಮಾಡಿಕೊಳ್ಳಲು banashankari ದೇವಿಯ ಸ್ತುತಿ ಮಾಡುವರು. ಪರಮಶಂಕರಿಯ ನೋಟ ಮಾತ್ರದಿಂದ ಧಾರೆ ಮಂಗಲ ತೀರ್ಥ ಆಗಿರುವಂತಹ ಹರಿದ್ರ ತೀರ್ಥದಲ್ಲಿ ಸ್ನಾನ ಮಾಡುತ್ತಾ ಪೂರ್ವಾರ್ಜಿತ ಕರ್ಮದಿಂದ ಮುಕ್ತರಾಗುವರು. banashankari ಪೂಜೆಯನ್ನು ಮಾಡುತ್ತಾ ಅವರೆಲ್ಲ ಪಾಪ ಕಳ್ಕೊಂಡು ಪುನೀತರಾಗುತ್ತಿರುವುದನ್ನು ನಾನೇ ನನ್ನ ಕಣ್ಣುಗಳಿಂದ ನೋಡಿದ್ದೇನೆ. ಹರಿದ್ರ ತೀರ್ಥ, ಸರಸ್ವತಿ ತೀರ್ಥ ಅಂದ್ರೆ ಸರಸ್ವತಿ ಹಳ ಸರಿಸಾಟಿಯಾದ ತೀರ್ಥಗಳಿಲ್ಲ. ಹೀಗೆ ತಿಲಬನದ ತೀರ್ಥದ ಮಹಿಮೆಯನ್ನು ಅಗಸ್ತ್ಯ ಮುನಿಯವರೇ ದೊರೆ ಪದ್ಮರಾಜರಿಗೆ ಹೇಳುತ್ತಿದ್ದರು. ಹೀಗೆ ದೊರೆ ಮತ್ತು ರಾಣಿ ನಿತ್ಯವೂ ದೇವಿಯ ಉಪಾಸನೆ ಮಾಡುತ್ತಾ ಹನ್ನೊಂದು ದಿನ ಕಾಲ ಕಳೆದವು. ಆ ಸಮಯದಲ್ಲಿ ದೊರೆಗೆ ಗಂಡಾಸುರ ಬಂದು ಒದಗಿತು. ರಾಜ ದಂಪತಿಗಳು ಸಂತೋಷದಿಂದ ಕುಳಿತಿರುವಾಗ ದೊರೆಯ ಆಪ್ತ ಸೇವಕ ಬಂದು ದೊರೆಗೆ ಒಂದು ವಿಷಯವನ್ನು ಹೇಳಿದನು. ಮಹಾರಾಜರೇ ಕೇಳಿರಿ, ನೀವು ರಾಜಧಾನಿಯಲ್ಲಿ ಇರುವುದರಿಂದ ಅರಿತು ಶತ್ರು ದೊರೆಗಳು ಸಂಚು ರೂಪಿಸಿ ನಮ್ಮ ರಾಜ್ಯದ ಮೇಲೆ ಬರುವ ಸಂಗತಿ ನಮ್ಮ ಗೂಢಾಚಾರ ತಿಳಿದು ಬಂದಿರುವುದರಿಂದ ಅದಕ್ಕಾಗಿ ನಾನು ನಿಮ್ಮನ್ನು ಕರೆಯಲು ಬಂದಿರುವೆನು ಎಂದನು. ಆಗ ಈ ಸುದ್ದಿ ಕೇಳಿ ದೊರೆ ತಳಮಳಗೊಂಡ ಚಿಂತೆ ಮಾಡುತ್ತಾ ಅಗಸ್ತ್ಯ ಮುನಿಯಡಿಗೆ ಬಂದ. ಸೇವಕನು ಹೇಳಿದ ವಿಷಯ ಅಗಸ್ತ್ಯರಿಗೆ ತಿಳಿಸಿದನು. ಮುಂದೆ ಇದಕ್ಕೆ ದಾರಿ ಏನೆಂದು ಕೇಳಿದಾಗ ಅದಕ್ಕೆ ಅಗಸ್ತ್ಯ ಮುನಿಯವರು ಉತ್ತರ ಹೇಳತೊಡಗಿದರು. ಆ ಕಡೆ ರಾಜಲಕ್ಷ್ಮಿ ಲಕ್ಷ್ಮಿಯ ರಕ್ಷಣೆ, ಈ ಕಡೆ ಜಗನ್ಮಾತೆಯ ಪೂಜೆ. ಈ ರೀತಿಯಾಗಿ ಗೊಂದಲ ಉಂಟಾದಾಗ ನಿಮಗೆ ದೇವಿಯ ಪೂಜೆಯನ್ನು ಮಹಾರಾಣಿ ಮಾಡಲಿ, ದೊರೆ ನೀವು ಜಗದ ರಕ್ಷಣೆಗಾಗಿ ಧಾವಿಸಿ ನಡೆಯಿರಿ. ದೇವಿಯು ತನ್ನ ಲೀಲೆಯಿಂದ ಭಕ್ತರ ಭಕ್ತಿಯನ್ನು ಹೊರಗೆ ಹಚ್ಚಿ ನೋಡುತ್ತಿರುವಳು. ಹೀಗೆ ಅಗಸ್ತ್ಯ ಮುನಿಯ ದೇವಿ ಪೂಜೆಯನ್ನು ಅರಮನೆಯಲ್ಲಿ ಪೂಜಿಸಲು ಸೂಚಿಸಿದರು. ಅದರ ವಿಧಾನಗಳೆಲ್ಲ ತಿಳಿಸಿದರು. ವ್ರತ ಮುಗಿಯುವರು ರಾಜ ದಂಪತಿಗಳು ಕ್ಷೇತ್ರಕ್ಕೆ ಬಂದು ಹರಕೆಯನ್ನು ಸಲ್ಲಿಸಲೆಂದು ಹೇಳಿ ಪದ್ಮರಾಜ ದೊರೆಯನಿಗೆ ರಾಣಿಯು ಅರಮನೆಯತ್ತ ಕಳಿಸಿದರು. ದೊರೆ ರಾಜಧಾನಿಗೆ ಬರುತ್ತಿದ್ದಂತೆ ತಡವಿಲ್ಲದೆ ಮಿತ್ರರಾಜರು ಬರಮಾಡಿಕೊಂಡಂತಹ ಅವರವರ ಸೈನ್ಯ ಸಮೇತ ಬರುವಂತೆ ಸೂಚಿಸಿದನು. ತನ್ನ ಚಾತುರ್ಯದಿಂದ ದೊರೆ ಪದ್ಮರಾಜ ಶತ್ರುಬಲದ ಸೈನ್ಯವನ್ನು ಸೋಲಿಸಿ ವಿಜಯ ಸಾಧಿಸಿದ. ರಾಣಿ ದೇವಿಯ ವ್ರತವನ್ನು ಪೂರ್ಣಗೊಳಿಸಲು banashankari ದೇವಿ ಮಹಿಮೆಯನ್ನು ನೆನೆಯುತ್ತಾ ಪಟ್ಟಧರಿಸಿ ಕುಶಲಾವತಿ ಗರ್ಭಧರಿಸಿದಳು. ದಿನ ಕಳೆದಂತಹ ನವಮಾಸಗಳು ತುಂಬಿದವು. ಒಂದು ದಿನ ಗಂಡು ಮಗುವಿಗೆ ಜನ್ಮ ನೀಡಿದಳು. banashankari ದೇವಿ ಮಹಿಮೆಯಿಂದ ರಾಣಿ ತಾಯ್ತನ ಸುಖವನ್ನು ಕಂಡಳು. ಈ ಮಗು ಒಂದು ವರ್ಷ ವಯಸ್ಸಿನಾಗುತ್ತಲೇ ಕುಮಾರನನ್ನು ಕರೆದುಕೊಂಡು banashankari ಸನ್ನಿಧಿಗೆ ಬಂದರು. ಸರಸ್ವತಿ ಹಳದಲ್ಲಿ ಸ್ನಾನ ಮಾಡಿ ಶುಚಿಯಾಗಿ ಮಗನನ್ನು ಹರಿದ್ರಾ ತೀರ್ಥದ ತೆಪ್ಪದಲ್ಲಿ ತೇಲಿಬಿಟ್ಟರು.
ತೇಲಾಡುತ್ತಾ ಮಗು banashankariಯ ಸನ್ನಿಧಿಯಲ್ಲಿ ಬಂದಿತ್ತು. ರಾಜ ದಂಪತಿಗಳು banashankari ದೇವಿಯನ್ನು ಪೂಜಿಸಿ ದೇವಿಯ ಅಲಂಕಾರಕ್ಕಾಗಿ ವಿವಿಧ ಬಗೆಯ ಆಭರಣಗಳನ್ನು ನೀಡಿದರು. ಬ್ರಾಹ್ಮಣರಿಗೆ, ಯಾತ್ರಿಕರಿಗೆ, ಬಡವರಿಗೆ, ನಿರ್ಗತಿಕರಿಗೆ ಸಿಹಿ ಭೋಜನ ವ್ಯವಸ್ಥೆ ಮಾಡಿದರು. ಅವರು ಉಂಡು ತೃಪ್ತಿಗೊಂಡುವಂತಹ ಮಾಡಿದರು. ಅಗಸ್ತ್ಯ ಮುನಿಗಳು ಹೇಳಿದಂತೆ ಪ್ರಾರಂಭದ ಕೊನೆಯವರೆಗೆ ಎಲ್ಲ ವಿಧಿ ವಿಧಾನ ನಿಯಮಗಳನ್ನು ಪಾಲಿಸಿದರು. ಅಗಸ್ತ್ಯ ಮುನಿಗಳು ಈ ಸಂದರ್ಭದಲ್ಲಿ ದೊರೆ ಪದ್ಮರಾಜನಿಗೆ ದೇವಿಯ ಆಲಯದ ಪರಿಸರದಲ್ಲಿ ಪುಷ್ಕರಣಿಯನ್ನು ನಿರ್ಮಿಸಿ ಎಂದರು. ಅದಕ್ಕೆ ಒಪ್ಪಿದ ದೊರೆ ದೇವಿಯ ಗುಡಿಯ ನೈಋತ್ಯ ದಿಕ್ಕಿನಲ್ಲಿ ಒಂದು ಪುಷ್ಕರಣಿಯನ್ನು ನಿರ್ಮಿಸಿದನು. ಆ ಪುಷ್ಕರಣಿಯಲ್ಲಿ ದೇವಗಂಗೆ ಎಂದು ಸೆಲೆ ರೂಪದಿಂದ ಚಿಮ್ಮಿ ಹೊರಬಂದಳು. ಅದನ್ನು ಕಂಡ ಅಗಸ್ತ್ಯ ಮುನಿಯವರು, ಮಹಾರಾಜರೇ, ನೀನು ಧನ್ಯನು, ಈ ಪುಷ್ಕರಣಿಯನ್ನು ಕಲ್ಲುಗಳಿಂದ ಕಟ್ಟಿಸೆಂದು ಸೂಚಿಸಿದರು. ಕಟ್ಟಿ ಪೂರ್ಣಗೊಂಡ ನಂತರ ತೀರ್ಥದಲ್ಲಿನ ಗಂಗಾ ಪೂಜೆಯನ್ನು ನೆರವೇರಿಸಿ ಆ ತೀರ್ಥಕ್ಕೆ ಪದ್ಮತೀರ್ಥ ಎಂದು ಹೆಸರಿಟ್ಟು ಕರೆದರು. ಆ ಅಗಸ್ತ್ಯ ಮುನಿಯು ಸಲಹೆಯಂತೆ ಪದ್ಮರಾಜ ನಿರ್ಮಿಸಿಕೊಟ್ಟರು. ಆ ಧರ್ಮ ಪದ್ಮತೀರ್ಥ ಜಲವನ್ನೇ ಶ್ರೀ banashankari ನಿತ್ಯ ಪೂಜೆಗೆ ಜಲಾಭಿಷೇಕಕ್ಕೆ ಬಳಸುತ್ತಿರುವರು. ಇದನ್ನು ಈ ಜಗವೆಲ್ಲ ಅರಿಯಬೇಕು. ಹೀಗೆ ಹರ್ಷದಿಂದ ಭಾನುದಾಸ ಅಂದು ಆ ದೊರೆ ಮತ್ತು ವೈಶ್ಯನಿಗೆ banashankari ದೇವಿ ಮಹಿಮೆಯನ್ನು ವಿವರಿಸಿ ಹೇಳುತ್ತಾನೆ. ಚತುರ್ಥ ಅಧ್ಯಾಯ ಸಂಪೂರ್ಣ. ಐದನೇ ಅಧ್ಯಾಯ ಜೇಡರ ಮಲ್ಲಪ್ಪ ಅಂತ. ಎಲೆ ಶೌನಿಕಾದಿ ಋಷಿಗಳ ಭೂಮಂಡಲದಲ್ಲಿ ಅಗಸ್ತ್ಯರ ಲೋಪಾಮುದ್ರೆಯೊಡನೆ ಪ್ರತಿ ಶುಕ್ರವಾರ banashankari ವ್ರತ ಮಾಡುತ್ತಾ ಸಕಲ ಸೌಭಾಗ್ಯವನ್ನು ಹೊಂದಿರುವುದನ್ನು ಕೇಳಿದ್ರಿ. ಈ ಋಷಿ ದಂಪತಿಗಳು banashankari ವ್ರತ ಆಚರಿಸಿ ಸೌಭಾಗ್ಯ ಸಿರಿಯನ್ನು ಹೊಂದುವುದನ್ನು ದೇವಪುರಿ ಎಂಬ ಸುಂದರ ನಗರದಲ್ಲಿ ವಾಸವಾಗಿದ್ದ ದೇವಾಂಗ ವಂಶದ ಮಲ್ಲಪ್ಪ ಮತ್ತು ಲಕ್ಷ್ಮವ್ವ ಎಂಬ ದಂಪತಿಗಳು ಅರಿತರು. ಈ ಪುಣ್ಯಶಾಲಿ ದಂಪತಿಗಳು ಸದಾ banashankari ಧ್ಯಾನ ಮಾಡುತ್ತಾ ಪ್ರತಿ ಶುಕ್ರವಾರ ಸಂಧ್ಯಾ ಸಮಯದವರೆಗೆ ಉಪಾಸನೆ ಗೈದು ಸಾಯಂಕಾಲದಲ್ಲಿ banashankariಯ ವ್ರತ ಮಾಡಿ ಪ್ರಸಾದ ಹಂಚಿ ಊಟ ಬಡಗುತ್ತಿದ್ದರು. banashankari ವ್ರತ ಆಚರಣೆ ಫಲವಾಗಿ ಮಲ್ಲಪ್ಪನಿಗೆ ಸಂಸಾರದಲ್ಲಿ ಸಂತತಿಯು ಭೋಗ ಭಾಗ್ಯಗಳು ಲಭಿಸಿದವು. ಆತನಿಗೆ ವೇದಾಧ್ಯಾಯ ಜ್ಞಾನವು ಸ್ವಯಂ ಕವಿತಾ ರಚನೆ ಶಕ್ತಿಯು ಪ್ರಾಪ್ತಿಯಾಯಿತು. ಮಾತಾಡಬೇಡ್ರಿ, ಕತಿ ಕೇಳ್ರಿ. banashankari ವ್ರತ ಆಚರಣೆ ಫಲವಾಗಿ ಮಲ್ಲಪ್ಪನಿಗೆ ಸಂತತಿಯು ಸಂತತಿಯ ಭೋಗ ಭಾಗ್ಯಗಳು ಲಭಿಸಿದವು. ಆತನಿಗೆ ವೇದಾಧ್ಯಾಯ ಜ್ಞಾನವು ಸ್ವಯಂ ಕವಿತಾ ರಚನಾ ಶಕ್ತಿಯು ಪ್ರಾಪ್ತಿಯಾಯಿತು. banashankari ಕರುಣೆಯಿಂದ ಮಲ್ಲಪ್ಪನು ಜಾಣರಾಗಿಯೂ ಪಂಡಿತರಾಗಿಯೂ ಹೊಗಳಿಕೆಯು ಪಾತ್ರನಾದ. ಮಲ್ಲಪ್ಪನ ಕೀರ್ತಿಯು ಅದೇ ಊರಿನ ನಾರಾಯಣ ಆಚಾರ್ಯ ಎಂಬ ರಾಜಶ್ರಯ ಹೊಂದಿದ ಪಂಡಿತನಿಗೆ ಅಸೂಯೆಯನ್ನುಂಟು ಮಾಡಿತು.
ಹೇಗಾದರೂ ಮಾಡಿ ಮಲ್ಲಪ್ಪನ ಜನಪ್ರಿಯತೆಯನ್ನು ಕುಂದಿಸಬೇಕೆಂದು ನುಡಿದನು. ಅದಕ್ಕಾಗಿ ತನ್ನ ಬುದ್ಧಿಯನ್ನು ಉಪಯೋಗಿಸಿದನು. ಒಂದು ದಿನ ನಾಡಿನ ರಾಜನಾದ ಸೂರ್ಯಸೇನ ಮಹಾರಾಜನಲ್ಲಿಗೆ ಹೋಗಿ ದೂರತ್ತ, ಪ್ರಭುವೇ, ದೇವಪುರಿ ಜನ ಎಷ್ಟು ಮೂರ್ಖರು, ಸತ್ಯವಂತರು, ಧರ್ಮವಂತರು ಆದ ನಿಮ್ಮನ್ನು ಕೊಂಡಾಡುವುದನ್ನು ಬಿಟ್ಟು ಮಲ್ಲಪ್ಪನೆಂಬ ಯಕಶ್ಚಿತ ನೇಕಾರನನ್ನು ಹಾಡಿ ಹೊಗಳುತ್ತಿದ್ದಾರೆ. ಆ ಮಲ್ಲಪ್ಪನ ಏನಾದರೂ ಮೂರ್ಖ, ನಿಮ್ಮ ರಾಜ್ಯದ ಎಲ್ಲಾ ಪಂಡಿತರಿಗಿಂತಲೂ ರಾಜರಿಗಿಂತಲೂ ತಾನೇ ಶ್ರೇಷ್ಠನೆಂದು ಅಹಂಭಾವದಿಂದ ಮೆರೆಯುತ್ತಿದ್ದಾರೆ ಎಂದೆಲ್ಲ ನಾರಾಯಣಾಚಾರ್ಯನ ಅರಸನ ಕಿವಿಯಲ್ಲಿ ಅನರ್ಥಕಾರಿ ವಿಚಾರಗಳನ್ನು ತುಂಬಿದರು. ಆತನ ಮಾತುಗಳು ಕೇಳುತ್ತಲೇ ಸೂರ್ಯಸೇನ ದೊರೆ ಕೋಪ ನೆತ್ತಿಗೇರಿ ಆ ಕ್ಷಣದಲ್ಲಿ ರಾಜ ಸೇವಕರನ್ನು ಕರೆದು ಆ ಜೇಡರ ಮಲ್ಲಪ್ಪನನ್ನು ಅರಮನೆಗೆ ಎಳೆದು ತನ್ನಿರಿ ಎಂದು ಆಜ್ಞೆ ಮಾಡಿದನು. ನಾರಾಯಣಾಚಾರ್ಯನೊಂದಿಗೆ ಮಲ್ಲಪ್ಪನಿಗೆ ಶಿಕ್ಷೆ ವಿಧಿಸಲು ಯೋಜನೆಯೊಂದನ್ನು ರೂಪಿಸಿದರು. ರಾಜಾಜ್ಞೆಯನ್ನು ಕೇಳಿದ ಮಲ್ಲಪ್ಪ ರಾಜ ಸೇವಕರೊಂದಿಗೆ ರಾಜನ ಆಸ್ಥಾನಕ್ಕೆ ಬಂದನು. ಮಲ್ಲಪ್ಪನ ಕಂಡು ಸೂರ್ಯಸೇನ ದೊರೆಯ ವಿನಯದ ನಟನೆಯಿಂದಲೇ, ಮಲ್ಲಪ್ಪನವರೇ, ನೀವು ಬಟ್ಟೆ ನೇಯುವ ಕಾಯಕದಲ್ಲಿ ಮಹಾಕುಶಲ ಕಾರ್ಮಿಕರು, ಮಹಾಜ್ಞಾನಿಗಳೆಂದು ನಾಡಿನ ಜನ ನಿಮ್ಮನ್ನು ಹೊಗಳುತ್ತಲಿದ್ದಾರೆ. ಇದು ನಮ್ಮ ರಾಜ್ಯದ ಪುಣ್ಯವೇ ಸರಿ. ಆದರೆ ಈಗ ನೀವು ಮನೆ ದೇವರಾದ ಪಂಪಾ ವಿರೂಪಾಕ್ಷನಿಗೆ ಅಲಂಕರಿಸಲು ರೇಷ್ಮೆ ವಸ್ತ್ರವೊಂದನ್ನು ನೀವು ಸಿದ್ಧಪಡಿಸಬೇಕು. ಆ ವಸ್ತ್ರದಲ್ಲಿ ಓಂ ನಮಃ ಶಿವಾಯ ಎಂಬ ಶಿವಮಂತ್ರವನ್ನು ವ್ಯಾಪಿಸಿರಬೇಕು. ವಸ್ತ್ರದ ಮಧ್ಯಭಾಗದಲ್ಲಿ ನಂದಿ ಮತ್ತು ಶಿವಲಿಂಗ ಕಂಗೊಳಿಸಬೇಕು. ಇಂಥ ವಸ್ತ್ರವನ್ನು ಒಂದೇ ದಿನದಲ್ಲಿ ತಯಾರಿಸಿಕೊಡಬೇಕು ಎಂದು ನುಡಿದನು. ಆ ದೊರೆಯ ಮಾತಿಗೆ ಮಲ್ಲಪ್ಪನ ಪ್ರಭು, ಒಂದೇ ದಿನದಲ್ಲಿ ಕಾರ್ಯವು ನನ್ನಿಂದಾಗದು ಎಂದು ನುಡಿದನು. ಈ ಮಾತಿಗೆ ಸೂರ್ಯಸೇನ ದೊರೆಯ, ಇದು ರಾಜಾಜ್ಞೆ ತಪ್ಪಿದರೆ ಶಿರಚ್ಛೇದನವೇ ದಂಡ ಎಂದು ಗರ್ಜಿಸಿದರು. ಉಪಾಯ ಕಾಣದೆ ಮಲ್ಲಪ್ಪ ಚಿಂತಿಸುತ್ತಾ ಮನೆಗೆ ಬಂದ ಸಪ್ಪೆ ಮುಖ ಮಾಡಿಕೊಂಡು ಮನೆಗೆ ಬಂದು ಮಲ್ಲಪ್ಪ ಮುಖವನ್ನು ಕಂಡ ಆತನ ಮಡದಿ ಲಕ್ಷ್ಮವ್ವ, ಏನಾಯಿತು ಸ್ವಾಮಿ ಎಂದು ಕೇಳಿದರು. ಆಗ ಮಲ್ಲಪ್ಪನು ನಡೆದ ಸಂಗತಿಯನ್ನೆಲ್ಲ ವಿವರಿಸಿದನು. ಅದೆಲ್ಲವನ್ನು ಕೇಳಿದ ಲಕ್ಷ್ಮವ್ವ ತಲೆ ಮೇಲೆ ಒಂದು ಬಂಡೆ ಬಿದ್ದಂತಹ ಹೌಹಾರಿ ಕುಳಿತಳು. ರಾಜಾಜ್ಞೆಯಂತೆ ಕೆಂಗಂಡ ದುಃಖಿತನಾದ ಮಲ್ಲಪ್ಪ ದೇವರ ಜಗುಲಿಯ ಮುಂದೆ ಕುಳಿತು, ತಾಯಿ banashankari, ನಿನ್ನ ನಂಬಿದ ಭಕ್ತರಿಗೆ ಎಂತಹ ಸಂಕಟವನ್ನು ತಂದೆಯಮ್ಮ ಎಂದು ರೋಧಿಸುತ್ತಾ ಅಲ್ಲಿ ಕಣ್ಮುಚ್ಚಿದನು. ನಿದ್ರೆ ಹೋದನು. ಆ ನಿದ್ರೆಯಲ್ಲಿ ಆತನಿಗೆ banashankari ದೇವಿಯು ಪ್ರಸನ್ನಳಾಗಿ, ವತ್ಸ, ನಿನ್ನ ಅಂತರಂಗದ ಸಂಕಟವನ್ನು ಅರಿತಿರುವೆನು. ನಿನಗೆ ದಿವ್ಯ ಜ್ಞಾನವನ್ನು ಮತ್ತು ವಸ್ತ್ರ ವಿನ್ಯಾಸದ ಕಲೆಯನ್ನು ಅನುಗ್ರಹಿಸಿರುವೆನು. ನಿನಗೆ ಯಾವ ಅಪಾಯವೂ ಬಾರದಂತ ನೀನು ರಕ್ಷಿಸುವೆ. ನೀನು ಅಂಜದೆ ಅಳುಕದೆ ಕಾರ್ಯೋನ್ಮುಖನಾಗೆಂದು ಮರೆಯಾದಳು. ರಾಜಾಜ್ಞೆಯಂತೆ ಅಂದು ಶ್ರಾವಣ ಶುಕ್ರವಾರ ಮಲ್ಲಪ್ಪ ಬೆಳಗಿನಲ್ಲಿ ಬೇಗ ಎದ್ದು ಸ್ನಾನಾದಿ ಪ್ರಾತಃವಿಧಿಗಳನ್ನು ಮುಗಿಸಿ ದೇವಿ ಪೂಜೆ ಮಾಡಿದನು. ನಿತ್ಯ ಕಾರ್ಯದಂತೆ ರಾಜನ ಕೋರಿಕೆಗೆ ವಸ್ತ್ರ ನೇಯ್ಗೆಯಲ್ಲಿ ತೊಡಗಿದನು. ಪ್ರಾರಂಭದಲ್ಲಿ ಆ ರೇಷ್ಮೆ ವಸ್ತ್ರಕ್ಕೆ ತನ್ನ ಕುರುಸಲತೆಯಿಂದ ಓಂ ನಮಃ ಶಿವಾಯ ಎಂಬ ಅಕ್ಷರಗಳನ್ನು ನೇಯ್ದನು. ಅನಂತರ ನಾನಾ ವರ್ಣದ ದಾರಗಳಿಂದ ಆ ವಸ್ತ್ರವನ್ನು ನೇಯುತ್ತಾ ಅದರ ಮಧ್ಯದಲ್ಲಿ ಶಿವನ ಕುರುಹ ಆದ ಲಿಂಗವನ್ನು ಅದರ ಮುಂದೆ ನಂದಿಯನ್ನು ಚಿತ್ರಿಸುತ್ತಾ ನೇಯುತ್ತಿದ್ದನು. ಸೂರ್ಯಾಸ್ತದ ಸಮಯ ಸಮೀಪಿಸುತ್ತಿರುವುದನ್ನು ಅರಿತು ಅವನ ಮಡದಿ ಲಕ್ಷ್ಮವ್ವ ಒಳಗೆ ಬಂದು ಕಂಬನಿ ಮಿಡಿಯುತ್ತಾ, ಸ್ವಾಮಿ ಘಾತವಾಯಿತು, ಇನ್ನೊಂದು ಕೈಮಾರು ಹೊತ್ತು ಸೂರ್ಯನ ಮುಳುಗಲು ಕೆಲ ಸಮಯ ಉಳಿದಿದೆ ಅಂದಳತೊಡಗಿದಳು. ಆಗ ಮಲ್ಲಪ್ಪನು ಪಶ್ಚಿಮ ದಿಕ್ಕಿನಲ್ಲಿ ಬೆಳಕಿನ ಕಿಂಡಿಯಲ್ಲಿ ಮಿಣುಕಿ ನೋಡುತ್ತಾ ಶ್ರೀ ಬನಶಂಕರಿಯನ್ನು ಪ್ರಾರ್ಥಿಸಿದನು. ಆಗ ಒಂದು ಪವಾಡವೇ ಜರುಗಿತು. ಅದೇನಂದ್ರೆ, ಸಿಂಹವಾಹಿನಿಯಾದ ತಾಯಿ banashankari ದೇವಿಯು ಗಗನಗಾಮಿನಿಯಾಗಿ ಬಂದು ಮಲ್ಲಪ್ಪನಿಗೆ ಅನುಗ್ರಹಿಸುತ್ತಾ ತನ್ನ ಕರದಲ್ಲಿದ್ದ ಸುವರ್ಣದ ಬಳೆಯೊಂದನ್ನು ಸೂರ್ಯನ ಮುಂದಿಟ್ಟಳು. ಆ ಬಳೆ ಹೊಂದಿನ ಸೂಸುತ್ತಾ ಬೆಳಗುವ ಸೂರ್ಯನಾಗಿ ನಿಂತು ಬಿಟ್ಟಿತು. ಮುಂದೆ ಆರು ತಾಸುಗಳ ಕಾಲ ಮಲ್ಲಪ್ಪ ವಸ್ತ್ರ ವಿನ್ಯಾಸ ಮಾಡಿ ಪರಿಪೂರ್ಣ ನೇಯ್ಗೆ ಮಗ್ಗದಿಂದ ಹೊರತೆಗೆದಾಗ ಆ ವಸ್ತ್ರವನ್ನು ಅಲ್ಲಿ ನೆರೆದ ಜನರಿಗೆ ತೋರಿಸುತ್ತಾ ಕಾವಲಾಗಿ ನಿಂತಿದ್ದ ರಾಜಭಟರು ಕೈ ಎತ್ತನು ಅವರನ್ನು ಅದನ್ನು ತೆಗೆದುಕೊಂಡು ಹೋಗಿ ರಾಜನಿಗೆ ಮುಟ್ಟಿಸಿದರು. ಹೊರಗೆ ಬಂದ ಮಲ್ಲಪ್ಪನ ಬನಶಂಕರಿಯನ್ನು ನೆನೆಯುತ್ತಾ ಆಕಾಶದತ್ತ ನೋಡಿದ ಅಂಬೆ ಪ್ರಸನ್ನಳಾಗಿ ಮಲ್ಲಪ್ಪನಿಗೆ ಅನುಗ್ರಹಿಸುತ್ತಾ ಆ ಸುವರ್ಣದ ಬಳೆಯನ್ನು ಸ್ವೀಕರಿಸಿ ಅದೃಶ್ಯಳಾದಳು. ಆಗ ಜಗವೆಲ್ಲ ಅಂಧಕಾರಮಯವಾಗಿ ಅಪರಾತ್ರಿಯಾಯಿತು. ಮರುದಿನ ಸೂರಸೇನ ಮಹಾರಾಜನು ರಾಜ್ಯಸಭೆಯಲ್ಲಿ ಕುಳಿತು ಸಭಾ ಸದಸ್ಯರಿಗೆಲ್ಲ ಮಲ್ಲಪ್ಪ ನೇಯ್ದ ವಸ್ತ್ರ ಪ್ರದರ್ಶನ ಮಾಡಿಸಿದನು. ಆ ಸಭೆಯಲ್ಲಿ ಕುಳಿತು ಮಲ್ಲಪ್ಪನ ಕರೆದು ಅಭಿನಂದಿಸುತ್ತಾ ಹೊಗಳುತ್ತಾ, ಮಲ್ಲಪ್ಪನವರೇ, ನಿಮ್ಮ ಕುರಕುಶಲ ಶಕ್ತಿ ಅದ್ಭುತವಾದದ್ದು. ಈ ವಸ್ತ್ರ ಕಂಡು ನಮಗೆಲ್ಲ ಮಹಾನಂದವಾಗಿದೆ. ನಿಮಗೇನು ವರಬೇಕು ಕೇಳಿರಿ ಎಂದರು. ಆ ದೊರೆಯ ಮಾತಿಗೆ ಮಲ್ಲಪ್ಪನು, ಈ ಪ್ರಭು, ಈ ಜಗತ್ತಿನಲ್ಲಿ ನನಗೆ ಯಾವ ವಸ್ತುವು ಬೇಕಿಲ್ಲ. ನನಗೆ ಕೊಡುವುದಾದ್ರೆ ನಮ್ಮ ನಗರದಲ್ಲಿ ತಾಯಿ ಬನಶಂಕರಿಯ ಗುಡಿ ಕಟ್ಟಿಸ್ರಿ ಎಂದರುತ್ತಾ banashankari ಮಹಾಮಾಯಗಳನ್ನು ಅರುಹಿದನು. ಮಲ್ಲಪ್ಪನ ಕೋರಿಕೆಯ ಮನ್ನಿಸಿದ ದೊರೆ ಅದನ್ನು ಈಡೇರಿಸುವುದಾಗಿ ಭರವಸೆ ನೀಡಿದನು. ಮಲ್ಲಪ್ಪನಿಗೆ ವಚನ ಕೊಟ್ಟಂತೆ ದೊರೆ ಸೂರಸೇನನು banashankari ಗುಡಿಯನ್ನು ಕಟ್ಟಿಸಿದನು. ಮುಂದೆ ಮಲ್ಲಪ್ಪನ ಅರ್ಚಕನಾಗಿ ಮಹಿಮಾ ಪುರುಷನಾಗಲು ಆತನು ನಂಬಿದ ಕುಲ ಬಾಂಧವರಾದ ದೇವಾಂಗ ಸಮಾಜದ ಬಳಗದವರೆಲ್ಲ banashankari ಆರಾಧನೆಗಾಗಿ ವ್ರತ ಉಪಾಸನೆಗಳನ್ನು ಮಾಡುತ್ತಾ ದೇವಿ ಕೃಪೆಯ ಹೊಂದತೊಡಗಿದರು. ಇದನ್ನು ಅರಿತ ದೇವಾಂಗ ಕುಲದವರು ತಮ್ಮ ತಮ್ಮ ನಗರ ಗ್ರಾಮಗಳಲ್ಲಿ ಬನಶಂಕರಿಯ ಗುಡಿ ಕಟ್ಟಿ ಆರಾಧಿಸುವ ಶಾಕ್ತೀಯ ಪರಂಪರೆಯನ್ನು ಬೆಳೆಸಿಕೊಂಡರು. ಕರುನಾಡಲ್ಲಿ ನೆಲದಲ್ಲಿ banashankari ಆರಾಧನೆ ಪೂಜಾ ಬೆಳೆಯುತ್ತಾ ಬಂದಿತ್ತು ಎಂದು ಸೂತ್ರ ಶೌನಕಾದಿ ಋಷಿಗಳಿಗೆ ವಿವರಿಸಿದ ಪಂಚಮ ಅಧ್ಯಾಯ ಸಮಾಪ್ತಿ. ಇನ್ನ ಬೆಂಗಳೂರಿಗೆ ಆರನೇ ಅಧ್ಯಾಯ ಇದ್ರ ಕೇಳಿ.
ಮುಂದುವರಿಯುವುದು. ಕವಿಯು banashankari ಲೀಲೆಯನ್ನು ಏನೆಂದು ಬಣ್ಣಿಸಲಿ? ಇಂದಿನ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಈ ಪುಣ್ಯಕ್ಷೇತ್ರಕ್ಕೆ ಆದಿಯಿಂದಲೂ ಅಂತ್ಯ ಅತ್ಯಂತ ಭಕ್ತಿಭಾವದ ಭಾವ ದೇವಾಂಗ ಕುಲ ಜನರು ನಡೆದುಕೊಂಡು ಬರ್ತಿದ್ರು. ಗುಳೇದಗುಡ್ಡ, ಇಳಕಲ್ಲ, ಗದಗ ಬಟ್ಕೇರಿ, ಅಲ್ಲದೆ ಉತ್ತರ ಕರ್ನಾಟಕದ ದೇವಾಂಗದವರಾದ ಬಸಪ್ಪನವರು ಬೆಂಗಳೂರಿಗೆ ವಲಸಿ ಒಂದು ರೇಷ್ಮೆ ಉದ್ಯೋಗವನ್ನು ಮಗ್ಗಲನ್ನು ಹಾಕಿಕೊಂಡು ದಿನದಿನಕ್ಕೆ ವ್ಯಾಪಾರ ವೃದ್ಧಿಯಾಗುತ್ತಿರುವಾಗ ಇವರಿಗೆ ಮಾರ್ಗದರ್ಶಕರಾಗಿ ಸರಬಂಡೆ ಪಾಳ್ಯದ ವೈಷ್ಣವ ಬ್ರಾಹ್ಮಣರೆನಿಸಿದ ಬಾಲಾಜಿ ದಶಮುಖರು ಹಾಗೂ ಜ್ಯೋತಿಷ್ಯ ವಿದ್ವಾನರು ಸಲಹೆ ನೀಡಿ, ನಿಮ್ಮ ಉದ್ಯೋಗ ವ್ಯವಹಾರಗಳು ಉನ್ನತಿಯಾಗಲು ನಿಮ್ಮ ಕುಲದೇವತೆಯಾದ ತಾಯಿ ಬಾದಾಮಿ banashankari ಜಾತ್ರೆಗೆ ಪ್ರತಿ ವರ್ಷ ಹೋಗಿ ಬರ್ರಿ ಎಂದು ಸೂಚಿಸಿದರು. ಇನ್ನು ರೇಷ್ಮೆ ವ್ಯವಹಾರ ಉದ್ಯಮದಲ್ಲಿ ಉನ್ನತಿಯನ್ನು ಹೊಂದಿದ ಬಸಪ್ಪನವರಿಗೆ ಗೌರವಾನ್ವಿತ ನಾಮವೆನಿಸಿದ ಶೆಟ್ಟರು ಸುಮಾರು ಎರಡು ನೂರು ವರ್ಷಗಳ ಹಿಂದೆ banashankari ಜಾತ್ರೆಗೆ ಪ್ರತಿ ವರ್ಷ ಬಂದು ಹೋಗುತ್ತಿದ್ದರು. ಕಾಲವು ಗತಿಸುತ್ತಾ ದಂಪತಿಗಳು ದೇಹವು ಮುಪ್ಪ ಮುಪ್ಪುಡಿದಾಗ ಬಸಪ್ಪ ಶೆಟ್ಟರ ಹೆಂಡತಿಯಲ್ಲಿ banashankariಯನ್ನು ಕಾಣುವ ಆಸೆ ಹೆಚ್ಚಾಗಿ ನಾನು banashankari ಜಾತ್ರೆಗೆ ಹೋಗಲೇಬೇಕು, ಅಮ್ಮನ ದರ್ಶನ ಮಾಡಲೇಬೇಕೆಂದು ಹಠ ಹಿಡಿದ ಕಾರಣ ಮುಂದೆ banashankariಗೆ ಹೋಗಲು ಸಜ್ಜಾದರು. ಅಷ್ಟರಲ್ಲಿ ತಾಯಿ banashankari ಬಸಪ್ಪ ಶೆಟ್ಟರ ಧರ್ಮಪತ್ನಿಯಾದ ಕನಸಿನಲ್ಲಿ ಬಂದು, ಇನ್ನು ಮುಂದೆ ನೀವು ನನ್ನಲ್ಲಿ ಬರುವುದಕ್ಕಿಂತ ನಾನೇ ನಿಮ್ಮಲ್ಲಿ ಬರುತ್ತೇನೆ, ನೀವು ನನ್ನ ಗುಡಿ ಕಟ್ಟಿ ಅರ್ಚಕರನ್ನು ಭೇಟಿಯಾಗಿ ಬಟ್ ಬಸಪ್ಪ ಶೆಟ್ಟರ ಮನೆಯವರೆಂದು ಹೇಳಿರಿ ಎಂದು ಮರೆಯಾದಳು. ಇತ್ತ banashankariಯ ಮುಖ್ಯ ಅರ್ಚಕನ ಕನಸಿನಲ್ಲಿ ಕಾಣಿಸಿಕೊಂಡು ಬೆಂಗಳೂರಿನಿಂದ ವೃದ್ಧ ದಂಪತಿಗಳಾದ ಬಸಪ್ಪ ಶೆಟ್ಟರು ಬಂದು ಭೇಟಿಯಾಗುವರು. ಅವರಿಗೆ ದೇವಾಲಯದಲ್ಲಿ ನನ್ನ ಮುಂದೆ ಪೂಜೆಗೊಳ್ಳುವ ಪಂಚಲೋಹದ ಮೂರ್ತಿಯನ್ನು ಕೊಟ್ಟು ಕಳುಹಿರಿ ಎಂದು ಆಜ್ಞೆ ಮಾಡಿದಳು. ಅದೇ ರೀತಿಯಾಗಿ ಅವರಿಬ್ಬರು ಸುಗಮವಾಗಿ ಬಸಪ್ಪ ಶೆಟ್ಟರು ಬಾದಾಮಿ banashankari ಕ್ಷೇತ್ರಕ್ಕೆ ಪಂಚಲೋಹದ ಮೂರ್ತಿಯನ್ನು ಭಕ್ತಿ ಗೌರವದಿಂದ ಬೆಂಗಳೂರಿಗೆ ತಂದು ತಮ್ಮ ಮನೆ ಜಗುಲಿಯ ಮೇಲಿಟ್ಟು ಪೂಜೆ ಮಾಡುತ್ತಿದ್ದರು. ಆಗ banashankari ಮತ್ತೊಮ್ಮೆ ಕನಸಿನಲ್ಲಿ ಕಾಣಿಸಿಕೊಂಡು, ಬಸಪ್ಪ ಶೆಟ್ಟರು, ನಾನು ನಿಮ್ಮ ಮನೆಯಷ್ಟೇ ಬೆಳಗಲಿಕ್ಕೆ ಬಂದಿಲ್ಲ, ಬೆಂಗಳೂರು ಸರ್ವ ಸದ್ಭಕ್ತರ ಉದ್ಧರಿಸಲಿಕ್ಕೆ ಬಂದಿರುವೆನು. ಆದ ಕಾರಣ ನನ್ನ ಮೂರ್ತಿಯನ್ನು ಬೆಂಗಳೂರಿನಿಂದ ಕನಕಪುರಕ್ಕೆ ಹೋಗುವ ಮಾರ್ಗದಲ್ಲಿ ಪಕ್ಕದಲ್ಲಿರುವ ಬಯಲುಸೀಮೆಯಲ್ಲಿ ನನ್ನ ದೇವಾಲಯವನ್ನು ಕಟ್ಟಿಸಬೇಕೆಂದು ಆಜ್ಞೆ ಮಾಡಿದಳು. ಅದೇ ರೀತಿಯಾಗಿ ಬಸಪ್ಪ ಶೆಟ್ಟರು ಆ ಹೊಲದನ್ನು ಹೊಲವನ್ನು ಖರೀದಿ ಮಾಡಿ ತಮ್ಮ ಬಳಗದವರೊಂದಿಗೆ ಗುಡಿ ಕಟ್ಟಲು ಸಿದ್ಧರಾಗಲು ಅಮ್ಮನ ಕರುಣೆಯಿಂದ ಧಾನ್ಯಗಳು, ದನ ಕನಕಾದಿಗಳೊಂದಿಗೆ ಒಂದು ನೂರ ಎಂಬತ್ತು ಎಕರೆ ಭೂಮಿಯನ್ನು ಅಮ್ಮನ ಸೇವೆಗೆ ದಾನ ಮಾಡಿದರು. ಮುಂದೆ ಬಸಪ್ಪ ಶೆಟ್ಟರು ದೇವನಹಳ್ಳಿಯ ಶಿಲ್ಪಿಗಳಿಂದ ಅಷ್ಟಭುಜದ ಸಿಂಹವಾಹಿನಿಯಾದ ಶ್ರೀ ಬಾದಾಮಿ ದೇವಿಯ banashankariಯ ಮೂರ್ತಿಯನ್ನು ಶಿಲ್ಪಾಚಾರ್ಯರಿಂದ ನಿರ್ಮಾಣಗೊಳಿಸಿ ಒಂದು ಶುಭ ಯೋಗ ಶುಭ ದಿನದಂದು.
ಶುಭ ಮುಹೂರ್ತದಲ್ಲಿ ಜಲದಿವಾಸಿ, ಧಾನ್ಯವಾದಿ ವಾಸಿ, ಪುಷ್ಪಾದಿವಾಸಿ, ವಸ್ತ್ರಾದಿವಾಸಿ ಹೀಗೆ ನವವಾಸನೆಗಳ ನವಧಾನ್ಯಗಳಲ್ಲಿ ಮಾಡಿಸಿ ಸುಂದರವಾಗಿ ದೇವಾಲಯಗಳಲ್ಲಿ ಗುರುಗಳಿಂದಲೂ ಸದ್ಭಕ್ತರಿಂದಲೂ ಪ್ರತಿಷ್ಠಾಪನೆಗೊಳಿಸಿದರು. ಆಗ ದೇವಿ ಎದುರಲ್ಲಿ ಶ್ರೀಚಕ್ರ ಸ್ಥಾಪನೆಗೊಳಿಸಿ ಶ್ರೀಚಕ್ರದ ಮೇಲೆ ಬಾದಾಮಿ banashankari ಕ್ಷೇತ್ರದಿಂದ ಬಸವ ಕ್ಷೇತ್ರ ತಂದ ಪಂಚಲೋಹದ banashankari ಮೂರ್ತಿಯನ್ನು ಸ್ಥಾಪಿಸಿ ಪಂಚಗೊಳಿಸುತ್ತಾ ಬಂದಿರಲು ಆರನೇ ಅಧ್ಯಾಯ ಸಮಾಪ್ತಿ.
ಜೈ
ಜೈ ದೇವಾಂಗ್, ಜೈ ದೇವಾಂಗ್. ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಶ್ರೀ banashankari ದೇವಿಯ ಶತಮಾನೋತ್ಸವ ಶತಮಾನೋತ್ಸವ ಈಗಾಗಲೇ ನಾವು ಆಚರಿಸಿದ್ದೇವೆ. ಈಗ ನೂರು ವರ್ಷ ದಾಟಿ ನೂರ ಒಂದನೇ ವರ್ಷದ ಪಾದಾರ್ಪಣೆಯೊಳಗೆ ನಾವು ಇದ್ದೇವೆ. ನಮಗ ನಮ್ಮ ಶ್ರೀ ಶಂಕರ್ ಮಾಮ ಬುಚ್ಚಡಿ ಅವರು ಒಂದು ಮಾತನ್ನು ಹೇಳಿದ್ರು ಅವರು. ಅಂದ್ರೆ ಈ ನೂರ ಒಂದನೇ ವರ್ಷದೊಳಗೆ ನಾವು ಏನದೇವಿ, ಈ ವರ್ಷದೊಳಗೆ ನಾವು ಸತತವಾಗಿ ನಿರಂತರ ಏನಾದರೂ ಒಂದು ಈ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಹಾಕೋಬೇಕು ಅಂತ ಅಂತ ನಿಮ್ಗೆ ಮಾರ್ಗದರ್ಶನ ಮಾಡಿದ್ರು. ಆ ಪ್ರಕಾರ ಅವರು ಕೆಲವೊಂದು ಪೂಜೆ ಕಾರ್ಯಕ್ರಮಗಳ ಬಗ್ಗೆನೂ ಹೇಳಿದ್ರು. ಅದರಲ್ಲಿ ಶ್ರೀ ನಮ್ಮ ಶಂಕರಿ ಪೂಜಾ ಮಾಡ್ಬೇಕಾಗ್ತದೆ ಅಂತ ನನಗೊಂದು ಕಿವಿ ಮಾತು ಅವ್ರು ಹೇಳಿದ್ರು. ಅದನ್ನ ಕೇಳಿ ಹಂಗ ಬಿಡಬಾರ್ದು ಅಂತ ನನ್ನ ಮನಸ್ಸಿನಾಗ ಬಂದ ಕೇಸೆ ನಮ್ಮ ಓಣಿ ಹುಡುಗರು ಕರೆದ ಕೇಸೆ, ಇಲ್ಲಪ್ಪ ಈ ರೀತಿ ಐತಿ, ನಾವು ಈ ಒಂದು ಕಾರ್ಯಕ್ರಮ ಹಾಕೋಬೇಕು ಅಂದ್ಕೂಡಲೇ ನನಗೆ ಬೆನ್ನೆಲುಬಾಗಿ ನಿಂತಿದ್ದು ಈ ಮಕ್ಕಳೆಲ್ಲ, ನಮ್ಮ ಯುವಕ ಸಂಘದೆಲ್ಲ ಹುಡುಗರು ನಿಂತಿತ್ತು. ಇಲ್ಲ ತಾತ, ಆ ಕಾರ್ಯಕ್ರಮ ನಾವು ಮಾಡೇ ಮಾಡೋಣ ಅಂತೇಳಿ ನಾವು ಈ ಕಾರ್ಯಕ್ರಮ ಹಾಕೊಂಡಿದ್ದೇವೆ. ಇದು ಎಲ್ಲರಿಗೂ ಒಂದು ಹೊಸ ಕಾರ್ಯಕ್ರಮ. ಯಾಕಂದ್ರೆ ಆದಿಶಕ್ತಿ ಏನವರು ಆಕೆ ಅವತಾರ ತಾಳೆ ಏನ ಅವಕ ಕೆಲವೊಂದು ಅವತಾರಗಳನ್ನು ಮಾಡ್ಕೊಂತ ಬಂದಾಕೆ. ಆ ಪ್ರಕಾರ ನಮಗ ಈ ಶಾಕಂಬರಿ ತಾಯಿ ಹೆಂಗಾತು ಅನ್ನೋದು ಈ ಕಥೆ ಒಳಗೆ ಬರ್ತೈತಿ. ಆಮೇಲೆ ಬೆಂಗಳೂರಿಗೆ ನಾವು ನೀವು ನೋಡಿರ್ಬೇಕು, ಬೆಂಗಳೂರು banashankari ಅಂತೇಳಿ, ಅಲ್ಲಿ ಆಕೆ ಬೆಂಗಳೂರಿಗೆ ಹೆಂಗೆ ಬಂದು ಮತ್ತು ಬಾದಾಮಿಗೆ ಹೆಂಗೆ ಬಂದು, ಈ ರೀತಿಯಾದ ಕಥೆಗಳದಾವ. ಈ ಕಥೆಯನ್ನ ನಾವು ಈ ಸತ್ಯನಾರಾಯಣ ಪೂಜೆ ಆಚರಿಸ್ತೇವೆ ಪ್ರತಿ ಶ್ರಾವಣ ಸೋಮವಾರದೊಳಗೆ. ಮತ್ತ ವರಶಂಕರಿ ಪೂಜಾ ಅಂತ ಒಂದೈತಿ. ಆದ್ರೆ ಇದು ವರಶಂಕರಿ ಪೂಜಾ ಅಲ್ಲ, ಶಂಕರಿ ಪೂಜಾ. ನೀವೆಲ್ಲರೂ ತಿಳ್ಕೊಬೇಕು. ಶಂಕರಿ ಪೂಜಾ ಇದು ನಾವು ದೇವಾಂಗರ ಅತ್ಯವಶ್ಯವಾಗಿ ಆಚರಣೆ ಮಾಡಬೇಕು. ಅದಕ್ಕ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ಳೋದಂದ್ರೆ, ಮುಖ್ಯವಾಗಿ ಹೆಣ್ಮಕ್ಳೊಳಗೆ ನಾವು ಹೇಳೋದಂತಂದ್ರೆ, ಇದಕ್ಕೆ ಒಂದು ವೃತ ಅನ್ನೋದೈತಿ. ಹದಿನೆಂಟು ಈಗಾಗಲೇ ಬಂದ ಅಧ್ಯಾಯದೊಳಗೆ ಬಂದು ಹೋಗ್ತದ. ಹದಿನೆಂಟು ದಿವಸ ನೀವು ವೃತ ಮಾಡಿ ಅದರಲ್ಲಿ ಕೆಲವೊಂದು ಆಚಾರ ವಿಚಾರಗಳದಾವು. ಆ ರೀತಿ ಬುದ್ಧಿಯವರಿಗೆ ನೀವು ಸಂಪರ್ಕ ಮಾಡಿ ಅದನ್ನ ಕೇಳಿ ಆ ವ್ರತ ನೀವು ಆರಂಭ ಮಾಡ್ರಿ. ಮತ್ತು ಪ್ರತಿ ವರ್ಷ ತಮ್ಮ ಮನೆಯೊಳಗ ಶ್ರಾವಣ ಮಾಸದೊಳಗ ಈ ಸತ್ಯನಾರಾಯಣ ಪೂಜೆ ಯಾವ ರೀತಿ ಆಚರಿಸಲ್ಲ, ಈ ನಮ್ಮ ದೇವಿ ಇನ್ನು ಮುಂದೆ ನಾವೆಲ್ಲರೂ ಸ- ಈ ಶಂಕರಿ ಪೂಜಾ ಅಂತೇಳಿ ಮನೆ ಪೂರ್ತಕ್ಕಾಗಲಿ ನೀವು ನೀವು ಬಂದು ಬಳಗ ಕರ್ಕೊಂಡು ಮಾಡ್ಬೋದಂದ್ರೆ ನಿಮ್ಮ ಚಾನಲ್ ಪರವಾಗಿ ನೀವು ಮಾಡ್ಬೋದು. ಇದರಿಂದ ಭಾಳ ದೊಡ್ಡ ನಿಮ್ಗೆ ಇಷ್ಟಾರ್ಥಗಳ ಎಲ್ಲ ಸಿದ್ಧಿ ಆಗ್ತಾವ ಅನ್ನುವಂಥ ಆ ದೇವಿಯ ಜಾತ್ರೆಗೆ ಸ್ವತಃ ದೇವಿಯನ್ನ ವಾದ್ಯೊಳಗೆ ಹೇಳಿದ್ದಾರೆ. ಅದಕ್ಕ ದಯವಿಟ್ಟು ನಮ್ಮ ದೇವಾಂಗ ಸಮಾಜದವರೆಲ್ಲರೂ ತಮ್ಮ ತಮ್ಮ ಮನೆಯೊಳಗ ಈ ಶಂಕರಿ ಪೂಜೆ ಇಟ್ಕೋರಿ ಅನ್ನುವಂಥ ಮಾತನ್ನು ನಾನು ಹೇಳ್ತೇನೆ. ಮತ್ತು ಈಗ ನೀವು ಲಲಿತ ಸಹಸ್ರ ಹಾ ಈಗ ಲಲಿತ ಸಹಸ್ರನಾಮಾವಳಿ ಆದ್ಮೇಲೆ ಆರತಿ ಆಗ್ತದೆ. ಆರತಿ ಆದ್ಮೇಲೆ ಪ್ರಸಾದ ಕಾರ್ಯಕ್ರಮದ ಎಲ್ಲರೂ ದಯವಿಟ್ಟು ಪ್ರಸಾದ ಸ್ವೀಕರಿಸಿ ನೀವು ಮತ್ತೆ ಮತ್ತೆ ಈ ಕಾರ್ಯಕ್ರಮ ಮಾಡಲಂತ ತಮ್ಮಲ್ಲಿ ಬೇಡಿಕೊಂಡು ನನ್ನ ಮಾತು.
ಶ್ರೀಮಂಗಲ ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ನಮೋಸ್ತುತೆ ನಮೋಸ್ತುತೆ. ಓಂ ಪದ್ಮಾಸನಸ್ಥಿತೆ ಪರಬ್ರಹ್ಮ ಸ್ವರೂಪಿಣಿ ಪರಮೇಶಿ ಜಗನ್ಮಾತ ಮಹಾಲಕ್ಷ್ಮೀ ನಮೋಸ್ತುತೆ ನಮೋಸ್ತುತೆ ನಮೋಸ್ತುತೆ. ಜಯ ಜಯ ಶಿವ ನಮ ಪಾರ್ವತಿ ಪತೆ ಹರ ಹರ. ಶ್ರೀ banashankari ಮಾತಾ ಕಿ ಶ್ರೀ ಬನಶಂಕರಿ ಮಾತಾ ಕಿ ಜೈ. ಸಮಾಜ ಬಂಧುಗಳೇ, ಇವತ್ತಿನ ದಿವಸ ನಾವು ನೀವೆಲ್ಲರೂ ಕೂಡಿದ್ದ ಒಂದು ಕಾರ್ಯಕ್ರಮದ ವಿವರಣೆ ಏನಂತ ಕೇಳಿದ್ರೆ, ನಮ್ಮ banashankari ದೇವಸ್ಥಾನದ ಒಂದು ಶತಮಾನೋತ್ಸವದ ಅಂಗವಾಗಿ ಶತಮಾನೋತ್ಸವದ ಅಂಗವಾಗಿ ನಡೀತಕ್ಕಂಥ ಕಾರ್ಯಕ್ರಮ ಪ್ರತಿ ತಿಂಗಳ ಏನಾದರೂ ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ಹಂಪಿ ಸ್ವಾಮೀಜಿಯವರು ನಮಗೆ ಆದೇಶ ಮಾಡಿದ್ರು. ಏನಾದರೂ ಒಂದು ದೇವಿ ಸಲುವಾಗಿ ಒಂದು ಪೂಜೆ ಆಗಲಿ, ಸ್ತೋತ್ರ ಆಗಲಿ, ಭಜನೆ ಆಗಲಿ, ಶಾಸ್ತ್ರ ಆಗಲಿ ನಡಿಬೇಕಂತ ಅವ್ರು ತಿಳಿಸಿದ್ರು. ಆ ಪ್ರಕಾರ ನಮ್ಮ ಉಪ್ಪಾರವಾಣಿಯವರು ಉಪ್ಪಾರವಾಣಿಯವರು ಯುವಕರು ಮತ್ತು ಉಪ್ಪಾರವಾಣಿ ಎಲ್ಲ ಎಲ್ಲ ಕುಟುಂಬದವರು, ಅದು ಎಲ್ಲಿ ಮಠ ಉಪ್ಪಾರವಾಣಿಯವರು ಬರ್ತಾರೋ ನಮಗೂ ನಮಗೂ ಇನ್ನೂ ಗೊತ್ತಾಗಿಲ್ಲ. ಆದರೂ ಕೂಡ ಈ ಉಪ್ಪಾರವಾಣಿಯವರ ಒಂದು ಪಾಯ ಒಂದು ಆರಂಭ ಮಾಡಿದರು. ಏನಾದರೂ ಪ್ರತಿ ತಿಂಗಳ ಒಂದು ಪೂಜೆ ಆಗ್ಬೇಕಂತ ಹೇಳಿದ್ರಲ್ಲ, ಆ ಪ್ರಕಾರ ಸುಭಾಷ್ ಬೆಟಗೇರಿ ಅವರು ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋಣ ಅಂತ ಹೇಳಿ ತಿಳ್ಕೊಂಡು ಅವರು ನಮಗೆ ಸೂಚನೆ ಮಾಡಿದ್ರು. ಆಯ್ತಪ್ಪ ಮಾಡ್ರಿ ಅಂತ ನಾವು ಅವ್ರಿಗೆ ತಿಳಿಸಿದ್ವಿ. ಆ ಪ್ರಕಾರ ಈಗ ಕಾರ್ಯಕ್ರಮ ಚಾಲೂ ಆಯಿತು. ಮತ್ತು ಪೂಜಾನು ಪ್ರತಿ ಈ ಸತ್ಯನಾರಾಯಣ ಪೂಜೆ ಹೆಂಗ್ ಮಾಡ್ತಾರ ಶ್ರಾವಣದಾಗ, ಅದೇ ಪ್ರಕಾರವಾಗಿ ಶಿವಶಂಕರ ಪೂಜಾನು ಮಾಡ್ತಾರೆ. ಅದಕ್ಕೆ ಈ ಶಂಕರಿಯ ಪೂಜಾ ಅಂತ ಎಲ್ಲೋ ಒಂದು ನಮ್ಮ ಮೊಬೈಲ್ದಾಗ ನೋಡಿದ್ನಿ. ಈ ಕಾರ್ಯಕ್ರಮ ಮಾಡ್ತಾರ ಅಂದ ಬಳಿಕ ನಮಗೂ ಭಾಳ ಸಂತೋಷ ಆಯಿತು. ನೀವು ಮಾಡ್ರಪ್ಪ, ನಾವು ಸಹಕಾರ ಮಾಡ್ತೇವೆ ಅಂತ ಹೇಳಿದೆವು. ಆ ಪ್ರಕಾರ ನೀವು ಉಪ್ಪಾರಮಣಿಯವರೆಲ್ಲರೂ ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಂಡಿದ್ದೀರಿ. ಇನ್ನು ಮುಂದೆ ಪ್ರತಿಯೊಂದು ಓಣಿಯವರಾಗಲಿ, ಪ್ರತಿಯೊಂದು ಏರಿಯಾದವರಾಗಲಿ ಇದನ್ನು ಮಾಡಿದರೆ ಭಾಳ ಸಂತೋಷ. ಅವರಿಗೂ ನಾವು ಸಹಾಯ ಸಹಕಾರ ಮಾಡ್ತೇವೆ ಅಂತ ಹೇಳ್ತೇವೆ. ಅದೇ ಪ್ರಕಾರವಾಗಿ ಇಲ್ಲಿ ನೋಡ್ರಿ, ಈಗ ಮಹಿಳಾ ಮಂಡಳದವರು ಸ್ತೋತ್ರ ಹೇಳಕ್ ಬಂದಾರ. ಅದು ಒಂದು ಕಾರ್ಯಕ್ರಮ. ಯಾಕಂದ್ರೆ ದೇವಿ ಸ್ತೋತ್ರವನ್ನು ನಮ್ಮ ಗುರು ಎಷ್ಟೋ ವರ್ಷದಿಂದ ನಾನು ನೋಡ್ತಾ ಬಂದಿದ್ದೆ. ಇದು ಯಾರು ಹಾಕಿಲ್ಲ, ಇದನ್ನ ಎಂತ ಏನಾರೇ ಕಾರ್ಯಕ್ರಮ ಮಾಡಬೇಕು ಅನ್ನುವಂಥ ಇಚ್ಛೆ ನನಗಿತ್ತ. ಆದ್ರೆ ಕೂಡಿ ಬಂದಿರಕ್ಕಿಲ್ಲ. ಅದೀಗೊಂದು ಕೂಡಿ ಬಂದ ಕಾಲ ಆಗೈತಿ. ಅಮ್ಮ ಎಲ್ಲ ಆಶೀರ್ವಾದ ಮಾಡ್ಯಾಳ. ನೀವು ನಾವೆಲ್ಲರೂ ಕೂಡಿ ಮತ್ತೆ ಇದನ್ನು ಉತ್ತರೋತ್ತರವಾಗಿ ಬೆಳೆಸ್ಕೊತ ಹೋಗೋಣ ಅಂತೇಳಿ ನಾವು ನಿಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊತೇವೆ. ಉತ್ತರೋತ್ತರವಾಗಿ ಬೆಳಿಬೇಕಲ್ಲ ಸಮಾಜ. ಸಮಾಜ ಆರಾಧನೆ, ಭಕ್ತಿ, ಇಂಥ ಭಕ್ತಿಯನ್ನು ಇರ್ಬೇಕ. ಇಲ್ಲ ಸುಮ್ಮನೆ ನಾವ್ ಎಲ್ಲಿ ಹೋಗಿ ಏನೋ ದುರ್ಗವ ಕಲವ ಕಾಟವ ಅಂತ ಇದು ಮಾಡ್ತೇವ, ಇದು ಬಂದಾಗ್ಬೇಕು, ಬಂದಾಗ್ಬೇಕು. ಯಾಕಂತ ಕೇಳಿದ್ರೆ ಆದಿ ಪರಾಶಕ್ತಿನ ಇಲ್ಲಿ ಬಂದ ನೆಲೆಸಿದ. ಮೊನ್ನೆ ನೋಡೋಣಮ್ಮ ನಡಕ ಒಂದ್ ತೊಡೆ ದಿವಸ ಅಮ್ಮ ಯಾಕೋ ಸಪ್ಪಗದಾಳ ಸಪ್ಪಗದಾಳ ಅಂತ ಪೂಜಾರಿಗಳು ಕೇಳ್ತಿದ್ನ. ಯಾಕ್ರಿ ನೀವು ಪೂಜಾ ಸರಿ ಮಾಡಿಲ್ಲೇನಾ, ಪೂಜೆ ಸರಿ ಮಾಡಿಲ್ಲ ನೀವು, ಯಾಕೆ ಅಪ್ಪ ಅಮ್ಮ ಸಪ್ಪಗ ಕಾಣಕತ್ತಾವು ಅಂತ ಅಂದೆ. ನಾನು ಇಲ್ರಿ, ನಾವು ಸರಿ ಪೂಜೆ ಮಾಡಿದೆವು ಮತ್ತು ನಮ್ದು. ಅವಾಗ ಈ ಶತಮಾನೋತ್ಸವ ಮಾಡುವ ಏನ್ ಕಾರ್ಯಕ್ರಮ ಬಂತು, ಅವಾಗ ಏನ್ ಪೂಜೆ ಆಯ್ತು, ಅಮ್ಮ ಒಂದು ಶಕ್ತಿ ಬಂದಂಗ ಆಗ್ಯದ, ಒಂದು ಅಮ್ಮನಿಗೆ ಒಂದು ಕಳೆ ಬಂದಿದೆ. ಆ ಅಮ್ಮನ್ ನೋಡಕ್ಕೆ ಈಗ ಹೆದರಿಕೆ ಬರ್ತೈತಿ. ನಾ ಮೊದಲು ಹಂಗ ನೋಡ್ತಿದ್ವಿ, ಈಗ ಹೆದರಿಕೆ ಬರ್ತದ. ಅಷ್ಟೊಂದು ಪ್ರಬಲವಾಗಿರತಕ್ಕಂಥ ಅಮ್ಮ ಇಲ್ಲಿ ನಮ್ಮೆಲ್ಲರಿಗೂ ಕರುಣಿಸಿದಾಳ. ನಾವು ಆದಷ್ಟು ಹೆಚ್ಚು ಹೆಚ್ಚು ಶುಕ್ರವಾರ ಆಗಲಿ ಮಂಗಳವಾರ ಆಗಲಿ ಹೆಚ್ಚಿನ ಪ್ರಮಾಣದಲ್ಲಿ ದೇವಿ ಕಡೆ ದೇವಿ ಗುಡಿಗೆ ಬಂದ ನಾವೆಲ್ಲರೂ ಭಕ್ತಿಪೂರ್ವಕವಾಗಿ ನಮ್ಮ ನಮನಗಳನ್ನು ತಿಳಿಸ್ತೇವೆ ಅಂತ ಹೇಳಿ ನಾವು ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತೇನೆ.